ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ರಾಯರ ಆರಾಧನೆಯ ಕೊನೆಯ ದಿನದ ಆರಾಧನೆ ಇರೋದ್ರಿಂದ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಲೈಫಲ್ಲಿ ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಏನು ಎತ್ತ ಅಂತ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಇವತ್ತು ನಮ್ಮ ಲೈಫಲ್ಲಿ ನಾನು ನನ್ನ ಹಸ್ಬೆಂಡು ಮದುವೆ ಆಗಿ ತ್ರೀ ಇಯರ್ಸ್ ಆದಮೇಲೆ ನಮ್ಮ ಲೈಫಲ್ಲಿ ಇನ್ನೂ ಒಂಥರ ಹೊಸ ಖುಷಿ ಇವತ್ತು ನಡೀತಾ ಇದೆ. ನಾವು ಅಂದ್ಕೊಂಡಿದ್ದು ಇವತ್ತು ನಡೀತಾ ಇದೆ ಅಂತ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೋಗೋಕ್ಕಾಗ್ತಾ ಇಲ್ಲ. ಸೊ ಅದೊಂದು ಒಂದು ಕಡೆ ಬೇಜಾರಿದೆ ಅಷ್ಟೇ, ಇಷ್ಟೇ ಇಷ್ಟು ಬೇಜಾರಿದೆ ಅಷ್ಟೇ ನನಗೆ. ಸೊ let's but ಅಂದರೆ ನಾನು ಹೋಗೋಕ್ಕಿಂತ ನನ್ನ ಮಗ ಹೋಗ್ತಾ ಇದ್ದಾನೆ ಅನ್ನೋದು ಇನ್ನೂ ನಂಗೆ ತುಂಬ ಖುಷಿ ಆಗ್ತಿದೆ. ಸೊ ಅದು ನಾನಿಲ್ಲ ಅಂದ್ರೂ ನನ್ನ ಮಗ ಇರ್ತಾನೆ ಅಲ್ಲಿ ಅನ್ನೋದು ಸ್ವಲ್ಪ ಎಲ್ಲ ಮನಸ್ಸಿಗೆ ತುಂಬ ಖುಷಿ ಕೊಡುವಂಥದ್ದು. So time already seven o'clock ಆಗಿರೋದ್ರಿಂದ ಸೊ ಸ್ನಾನ ಎಲ್ಲ ಆಗಿದೆ, ಕೋ ರೆಡಿ ಆಗಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಈ ಥರ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ ಸಿಂಪಲಾಗಿ. ಎಲ್ಲ ಟಿಫನ್ ಎಲ್ಲ ಮಾಡಿ ದೇವ್ರ ಮನೆ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಅಂಬೇಡ್ಕರ್ ಕಾಲೇಜ್ ಹತ್ರ ನಾಗರಬಾವಿ, ಹಾಗೆ ನಿಯರೆಸ್ಟ್ ಡ್ಯೂಟಿ ನಿಯರೆಸ್ಟ್ ಆಗುತ್ತೆ. ಸೊ ಹಾಗೆ ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಹೋಗೋದು. ಇವತ್ತು ಅದರಲ್ಲಿ ವಿಶೇಷ ಅಂತಂದರೆ ಇವತ್ತು ಸಂಕಷ್ಟ ಚತುರ್ಥಿ, ಗಣೇಶ ಹುಟ್ಟಿದ ದಿನ. ಸೊ ನಮ್ಗೆ ಇವತ್ತು ಒಂದು ಒಂದೊಂದು ಒಳ್ಳೆ ದೇವ್ರದ್ದು ಒಳ್ಳೆ ಪಾಸಿಟಿವ್ ವೈಬ್ ನಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಲೈಫಲ್ಲಿ ನಾವೇನೋ ಒಂದು ಮಾಡೋಕ್ಕೆ ಹೋದಾಗ ದೇವರ ಆಶೀರ್ವಾದ ಅನ್ನೋದು ಇದೆ ಅಂತ ಅನ್ಬೋದನ್ನು. ನಾನು ಇದ್ದೀನಿ, ನೀವು ಮುಂದೆ ನಡೀರಿ, ನನಗೆ ಇವತ್ತೇ ಶುಭ ದಿನ ನಾವು ಮಾಡಿ ಅಂತ ಎಲ್ಲ ಒಂದು ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಇದೆಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಬಟ್ ನಮ್ದು ಇವತ್ತು ಮಾಡಿಸ್ಕೊಳ್ಳೋ ರಿಜಿಸ್ಟ್ರೇಷನ್ ಅಂತ ನಮಗೆ ಥಾಟಲ್ಲಿ ಇರಲಿಲ್ಲ. ಅನ್ಫಾರ್ಚುನೇಟ್ಲಿ ನನ್ನ ಹಸ್ಬೆಂಡು ಓಕೆ ಗುರುವಾರನೇ ಮಾಡಿಸೋಣ, ದಿನ ಚೆನ್ನಾಗಿದೆಯಾ ಅಂತಂದ. ಸೊ ಆಮೇಲೆ ಚೆಕ್ ಮಾಡಿದ್ವಿ, ಇವತ್ತು ರಾಯರ ಆರಾಧನೆಯ ಕೊನೆಯ ದಿನ, ಅದಾದಮೇಲೆ ಸಂಕಷ್ಟ ಚತುರ್ಥಿ, ವಿನಾಯಕನ ದಿನ. ಸೊ ಇಬ್ಬಿಬ್ಬರು ದೇವರುಗಳ ಆಶೀರ್ವಾದ ಸೊ ಸದಾ ನಮಗೆ ಹಿಂಗೆ ಇರಲಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಹಿಂಗೆ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಮುಂದೆ ಏನು ಎತ್ತ ಅಂತ ನಿಮಗೂ ಕೂಡ ಖಂಡಿತವಾಗಿಯೂ ಹೇಳ್ತಾ ಇರ್ತೀನಿ, ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ಯಾವುದೇ ಥರ ಮಿಸ್ ಮಾಡಲ್ಲ. ಬನ್ನಿ ಬೇಗ ಬೇಗ ಹೋಗಿ ಸ್ವಲ್ಪ ಅಂಗಡಿಗೆ ಹೋಗ್ಬೇಕು, ತರಕಾರಿ ಎಲ್ಲ ತೊಗೊಬಂದು ಒಂಚೂರು ಉಪ್ಪಿಟ್ಟು ಮಾಡಿ ಟಿಫನ್ ಮಾಡೋಣ ಅಂತ ಹೇಳ್ತೀನಿ. ಇವತ್ತು ನಾನು ಉಪವಾಸ, ಸಂಕಷ್ಟ ಚತುರ್ಥಿ ಹಾಗೆ ಗುರು ಗುರುವಾರ ವಾರದ ಮೊದಲನೇ ಬೆಳಗ್ಗೆ ಹೊತ್ತು ಒಪ್ಪತ್ತು ನಾನು ಉಪವಾಸ ಇದ್ದೇ ಇರ್ತೀನಿ. ಸೊ ಹಾಗಾಗಿ ನಾವೇನೇ ಶುಭ ಕಾರ್ಯ ಮಾಡೋದಿದ್ರೂ ನಮಗೆ ಗುರುವಾರನೇ ಫಸ್ಟ್ ಬರ್ತಾ ಇರೋದ್ರಿಂದ ನನಗೆ ರಾಯರ ಮೇಲೆ ಭಕ್ತಿನೂ ಜಾಸ್ತಿ, ಪ್ರೀತಿನೂ ಜಾಸ್ತಿ ಅಂತಲೇ ಹೇಳ್ಬೋದು. ಫಸ್ಟ್ ನನ್ನ ಮಗನ ಬರ್ತಡೇ ಬಂದು ಗುರುವಾರ ರಾಯರ ದಿನ. ಅವತ್ತೇ ನಾನು ರಾಯರ ಸನ್ನಿಧಿಗೆ ಹೋಗಿ ನಾನು ಪೂಜೆ ಮಾಡಿಸ್ಕೊ ಬಂದಿದ್ದಾಯಿತು ಮಂತ್ರಾಲಯಕ್ಕೆ. ಸೊ ನನ್ನ ಮೂರನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಗುರುವಾರ.
ಅವತ್ತು ನನ್ನ ಅವತ್ತಿಂದ ನಾನು ಒಂದು ಹೊತ್ತು ಉಪವಾಸ ಬೆಳಗ್ಗೆಯಿಂದ ಒನ್ ಒನ್ ಟೈಮ್ ನಾನು ಊಟ ಮಾಡಲ್ಲ ಅಂತ ಅಂದ್ಕೊಂಡೆ. ಸೊ ದೇವ್ರು ನಮಗೆ ಒಳ್ಳೇದು ಮಾಡಲಿ ಅಂತ. ಸೊ ಅದು ಹಾಗೆ ಆಯಿತು. ಸೊ ನೆಕ್ಸ್ಟ್ ಇವತ್ತು ನಾವು ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ. ಸೊ ನಮ್ಮ ಜೀವನದಲ್ಲಿ ನಾವೇನೋ ಒಂದು ಮಾಡೋಕ್ಕೆ ಅಂತ ಹೊರಟಾಗ, ಸೊ ಇವತ್ತು ಗುರುವಾರ. ಸೊ ರಾಯರಲ್ಲಿ ಏನೋ ಒಂದು ಕೇಳಿಕೊಂಡ್ರು ಕೊಡಲ್ಲ ಅಂತ ಹೇಳಲ್ಲ, ಕೊಟ್ಟೇ ಕೊಡ್ತಾರೆ. ಬಟ್ ಅದ್ರಲ್ಲಿ ತಡವಾಗಾದ್ರೂ ಕೊಟ್ಟೇ ಕೊಡ್ತಾರೆ. ಬಟ್ ರಾಯರ ಮೇಲೆ ನಂಬಿಕೆ ಇರಬೇಕಷ್ಟೇ. ಸೊ ನಾನು ಡೈಲಿ ರಾಯರನ್ನ ಪೂಜೆ ಮಾಡೋದ್ರಿಂದನೇ ಆಗಿರ್ಬೋದು, ಆರಾಧನೆ ಮಾಡೋದ್ರಿಂದನೇ ಆಗಿರ್ಬೋದು, ರಾಯರ ಆಶೀರ್ವಾದ ನಮ್ಮ ಮೇಲೆ ಖಂಡಿತ ಇದೆ ಅಂತ ಅಂದ್ಕೊಂಡು ಖುಷಿ ಪಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ ಇವತ್ತು, ಹೇಳ್ಕೊಳಕ್ಕಾಗ್ದಲೇ ಇರೋ ಅಷ್ಟು. Let's see, ಹೇಳ್ಕೊತೀನಿ ನಿಮ್ಮ ಹತ್ರನೇ ಎಲ್ಲ ನಾನು. ಬೇಗ ಬೇಗ ಬನ್ನಿ, ಬೇಗ ಬೇಗ ಅಂಗಡಿಗೆ ಹೋಗಿ ಟಿಫನ್ಗೆ ಏನೇನು ಬೇಕಾದ್ರೆ ತೊಗೊಬಂದು ಪಟ್ ಪಟ್ ಅಂತ ಟಿಫನ್ ಮಾಡಿ ಡ್ಯೂಟಿಗೆ ಮತ್ತೆ ಹೋಗಿ ನಿಮಗೆ ರಾಯರ ಆರಾಧನೆಯಲ್ಲಿ ದೇವಸ್ಥಾನದಲ್ಲಿ ಯಾವ್ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ನಿಮ್ಗೆ ಖಂಡಿತ ತೋರಿಸ್ಕೊಡ್ತೀನಿ, ಬನ್ನಿ. Hi to family. So already time ಬಂದು ಎಂಟೂವರೆ ಆಗೋಗಿದೆ. ಸೊ ಇವಾಗ ನಮ್ಮ ಮನೆಯಲ್ಲಿ ರಾಯರ ಆರಾಧನೆಯ ಕೊನೆಯ ದಿನದ ಒಂದು ಸಣ್ಣ ಪೂಜೆ ಮಾಡ್ತಾಯಿದ್ದೀನಿ. ಜಾಸ್ತಿ ನಂಗೆ ಅದು ಗೊತ್ತಿರಲಿಲ್ಲ. ಒಬ್ಬರು ಸೌಮ್ಯ ಅವರು ಇನ್ಸ್ಟಾಗ್ರಾಮಲ್ಲಿದ್ದಾರೆ. ಸೊ ಅವರು ರಾಯರ ಭಕ್ತರು, ಅವ್ರ ಮನೆಯಲ್ಲಿ ರಾಯರನ್ನ ನೆಲೆಸಿದ್ದಾರೆ. ಸೊ ಅವ್ರು ಏನೇ ಕೇಳಿದ್ರು ರಾಯರು ಕೊಡ್ತಾ ಇರ್ತಾರೆ. ಸೊ ಅದನ್ನು ಇನ್ಸ್ಟಾಗ್ರಾಮಲ್ಲಿ ಅವರೊಂದು ಸ್ಟೋರಿಯಲ್ಲಿ ಹೇಳಿದರು. ನಮ್ಮ ಮನೆಯಲ್ಲಿ ನಾವು ರಾಯರ ಆರಾಧನೆಯ ದಿನದು ಹಾಗೂ ರಾಯರ ಫೋಟೋ ಇಟ್ಟು ನಾವು ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ನಮ್ಮ ಮನೆಯಲ್ಲಿರುವಂಥ ತುಳಸಿನ ತೊಗೊಬಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ಅದು ರಾಯರಿಗೆ ಶ್ರೇಷ್ಠ. ರಾಯರನ್ನ ಆರಾಧನೆ ಪೂಜೆ ಮಾಡ್ದಂಗೆ ಅಷ್ಟು ಸೌಲಭ್ಯ ಸಿಗುತ್ತೆ ಅಂತ ಹೇಳಿದರು. ಸೊ ನಾನು ಆ ರಾಯರ ಭಕ್ತೆ ಆಗಿರೋದ್ರಿಂದ, ರಾಯರು ನನ್ನ ಮೆಚ್ಚಿನ ದೇವರಾಗಿರೋದ್ರಿಂದ, ಸೊ ನಾನು ನಮ್ಮ ಮನೆಯಲ್ಲಿ ತುಳಸಿನ ತೊಗೊಬಂದು, ಈಚೆ ಕಡೆ ಇಟ್ಟಿರೋ ತುಳಸಿನ ತೊಗೊಬಂದು ಅದಕ್ಕೆಲ್ಲ ಅಲಂಕಾರ ಮಾಡಿ ಸಣ್ಣದಾಗಿ ಪೂಜೆ ಮಾಡೋಣ ಅಂತ. ಸೊ ನಾನು ಅಂದ್ಕೊಂಡಿರೋದು ನನ್ನ ಜೀವನದಲ್ಲಿ ನಡೀತಾ ಇರಬೇಕಾದ್ರೆ, ಸೊ ನಾನು ಯಾಕೆ ಇದನ್ನು ಮಾಡಬಾರ್ದು ಅಂತ ಒಂದು ಪುಟ್ಟದ ಒಂದು ದೀಪ ಹಚ್ಚೋಣ ಅಂತ ಅಷ್ಟೇ. ಸೊ ಎಲ್ಲ ರೆಡಿ ಆಗಿದೆ. ಸೊ ನೋಡ್ತಾ ಇರ್ಬೋದು. ಸೊ ಇನ್ನು ದೇವ್ರ ಮನೆ ಕ್ಲೀನಿಂಗ್ ಮಾಡಿಲ್ಲ. ಸೊ ಎಲ್ಲ ಹಂಗಂಗೆ ಮೆಸ್ಸಿಯಾಗಿದೆ. ಸೊ ಹಾಗಾಗಿ ಇಷ್ಟು ನಾನು ಬ್ಯುಸಿಯಲ್ಲೂ ನನ್ನ ರಾಯರನ್ನು ಒಂದು ಪೂಜೆ ಮಾಡಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ರಾಯರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಬನ್ನಿ ಬೇಗ ಬೇಗ ಪೂಜೆ ಮಾಡಿ ನಾನು ಟಿಫನ್ ಕೂಡ ಮಾಡಬೇಕು. ಪೂಜೆ ಮಾಡಿ ನೆಕ್ಸ್ಟ್ ಸಿಗ್ತೀನಿ. ಪೂಜೆದು ಒಂದು ಕ್ಲಿಪ್ಪಿಂಗ್ ಕೂಡ ನಿಮಗೂ ಹಾಕ್ತೀನಿ, ನೋಡ್ತಾಯಿರಿ.
ಭಾಸ್ಕರ ಕಿರಣವ ನೋಡಿದೆ ನಯನದಲ್ಲಿ, ದಂಡಕ ಮಂಡಲ ಧರಿಸುವ ಯತಿಗಳ ಕಂಡೆನ ಕನಸಿನಲ್ಲಿ, ಸುಂದರ ಮೊಗದ ಭಾಸ್ಕರ ಕಿರಣವ ನೋಡಿದೆ ನಯನದಲ್ಲಿ. ದೇಹವದು ವಾಸುದೇವನದು ವಿದ್ಯಾಲಂಕಾರ.
ಹಾಗೆ ಟೈಮ್ ಆಗಿತ್ತು ಅಂತ ಹಸ್ಬೆಂಡನ್ನ ಬಿಟ್ಕೊಡಿ ಬಸ್ ಸ್ಟಾಪ್ವರೆಗೂ ಅಂತ ಕೇಳಿದ್ಕೆ ಅವರು ಸ್ವಲ್ಪ ಬಿಟ್ಕೊಡ್ತೀನಿ ಆಯಿತು ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ರು. ಸೊ ನನ್ನ ಮಗ ಮುಂದೆಗಡೆ ಕುಂತಿದ್ದ, ಬಟ್ ನನಗೊಂಥರ ಬೇಜಾರು, ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ವರ್ಕ್ is worship ಅಂತ ನನಗೆ ಇವಾಗ ಮಾಡ್ಕೊಂಡು ಕೆಲಸ ಮಾಡ್ಕೊಂಡ್ರೆ ಮಾಡ್ಕೊಂಡಾಗೆ ನೆಕ್ಸ್ಟ್ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾಡ್ಕೊಳ್ಳೋಣ, ಕೆಲ್ಸಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಂದರೆ ಆ ಥರ ಅಂತ ಅಲ್ಲ. ಸೊ ಮನೆಗೆ ಹೋದರೆ ಸಿಕ್ಕೇ ಸಿಗ್ತಾನೆ, ಈವ್ನಿಂಗ್ ಹೆಂಗೋ ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂತ ಹೊರಟೆ ಡ್ಯೂಟಿಗೆ. ಬಟ್ ತುಂಬ ಲೇಟಾಗಿ ಹೋಗಿತ್ತು, ಬಸ್ ಸ್ಟಾಪ್ವರೆಗೂ ಬಿಟ್ಕೊಡಿ ಅಂತಿದೆ. ಈ ಎಮರ್ಜೆನ್ಸಿ ಇದ್ದಾಗಲೇ ಟೈಮ್ ಆದಾಗಲೇ ಈ ಗಾಡಿಗಳ ಅಡ್ಡಡ್ಡ ಬರ್ತಾ ಇರುತ್ತೆ, ಅದನ್ನು ಬೈಕೊಂಡು ಬೈಕೊಂಡು ಹಾಗೆ ಹೊರಟೆ. ಇವತ್ತಿನ ವೀಡಿಯೋ ಇದಾಗಿದೆ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಇನ್ನು ಯಾರ್ಯಾರನ್ನ ಸಪೋರ್ಟ್ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ.